ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಜಲ ಮಾಲಿನ್ಯ ಕುರಿತು ಪ್ರಬಂಧ ಬರೆಯೋದು ಹೇಗೆ ಅಂತ ನೋಡೋಣ. ಜಲ ಮಾಲಿನ್ಯ ತಡೆ ನಮ್ಮಿಂದಲೇ ಆರಂಭವಾಗಲಿ ಎನ್ನುವಂತಹ ಒಂದು ಘೋಷವಾಕ್ಯದೊಂದಿಗೆ ಪ್ರಬಂಧ ರಚನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಒಂದನೇದು, ಜಲ ಮಾಲಿನ್ಯ ಅಂದರೆ ನೀರಿನಲ್ಲಿ ತ್ಯಾಜ್ಯ ವಸ್ತುಗಳು, ಕಲ್ಮಶಗಳು, ವಿಷಕಾರಿ ರಾಸಾಯನಿಕಗಳು, ಮಾನವ ಚಟುವಟಿಕೆಗಳು ಮತ್ತು ಕೈಗಾರಿಕಾ ಚಟುವಟಿಕೆಗಳಿಂದ ನೀರನ್ನು ಮಲಿನಗೊಳಿಸುವುದೇ ಈ ಒಂದು ಜಲಮಾಲಿನ್ಯ. ಜಲಮಾಲಿನ್ಯ ಅಂದರೆ ಏನು ಅರ್ಥವನ್ನು ಬರೀಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಅಂಶಗಳ ಆಧಾರದ ಮೇಲೆ ಬರ್ತಿದ್ದೀನಿ, ನೀವು ಇದನ್ನೇ ಪ್ಯಾರಾವೈಸಲ್ಲೂ ಕೂಡ ಬರೀಬೋದು. ಒನ್ ಬೈ ಒನ್ ಒಂದೊಂದು ಪ್ಯಾರಾ ಅಂತ ಮಾಡ್ಕೋಬೋದು, ಅಥವಾ ಎರಡು ಪಾಯಿಂಟ್ಗೆ ಒಂದು ಪ್ಯಾರಾವನ್ನು ಮಾಡ್ಕೋಬೋದು. ಈ ಜಲಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ ತುಂಬಾ ಪರೀಕ್ಷೆಗಳಲ್ಲಿ ಪ್ರಬಂಧ ರಚನೆಯನ್ನು ಕೇಳ್ತಾರೆ. ಎರಡನೇ ನೋಡಿ, ಬಾವಿ, ನದಿ, ಸರೋವರ, ಕೆರೆಗಳಲ್ಲಿ ಪ್ಲಾಸ್ಟಿಕ್ ಕಸ ಹಾಗೂ ಕೈಗಾರಿಕಾ ರಾಸಾಯನಿಕಗಳನ್ನು ಹಾಕುವುದರಿಂದ ನೀರು ಮಲಿನಗೊಂಡು ವಿಷಕಾರಿಯಾಗಿ ಜೀವಿಗಳು ಸಾಯುತ್ತವೆ. ನೋಡಿ, ಎಲ್ಲಿ ಒಂದು ಪ್ಲಾಸ್ಟಿಕ್ಕನ್ನು ನಾವು ಎಸಿತೀವಿ ಅಂದರೆ ಬಾವಿ, ನದಿ, ಸರೋವರ, ಕೆರೆಗಳಲ್ಲಿ, ಹಾಗೆಯೇ ಸಮುದ್ರದಲ್ಲೂ ಕೂಡ ಈಗ ಪ್ಲಾಸ್ಟಿಕ್ ಸಿಗ್ತಾ ಇದೆ. ಇವೆಲ್ಲವೂ ಕೂಡ ಜಲಮಾಲಿನ್ಯಕ್ಕೆ ಕಾರಣವಾಗುತ್ತೆ. ಎರಡನೇದು ನೋಡಿ, ಮೂರನೇದು ನೋಡಿ, ಜಲಮಾಲಿನ್ಯದಿಂದ ಜಗತ್ತಿನಾದ್ಯಂತ ಮನುಷ್ಯ, ಪ್ರಾಣಿ, ಪಕ್ಷಿಗಳು ಶುದ್ಧ ಮತ್ತು ಸಂರಕ್ಷಿತ ನೀರಿನ ಕೊರತೆಯನ್ನು ಅನುಭವಿಸ್ತಾ ಇದ್ದಾವೆ. ಈ ಜಲಮಾಲಿನ್ಯ ಬರೀ ನಮ್ಮ ದೇಶದಲ್ಲಿ ಅಲ್ಲ, ಇಡೀ ಜಗತ್ತಿನಾದ್ಯಂತ ಮನುಷ್ಯ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳ ಸಮೇತ ಶುದ್ಧ ಮತ್ತು ಸುರಕ್ಷಿತ ನೀರಿನ ಕೊರತೆಯನ್ನು ಅನುಭವಿಸ್ತಾ ಇದ್ದಾವೆ. ನೆಕ್ಸ್ಟು ನಾಲ್ಕನೇದು, ಜಲ ಮಾಲಿನ್ಯದಿಂದ 200 ಕೋಟಿಗೂ ಹೆಚ್ಚು ಜನ ಶುದ್ಧ ಮತ್ತು ಸುರಕ್ಷಿತ ನೀರಿನ ಕೊರತೆ ಅನುಭವಿಸುತ್ತಿವೆ. ಹಾಗೆಯೇ 60 ಲಕ್ಷಕ್ಕೂ ಅಧಿಕ ಜನರು ನೀರಿನ ಮೂಲಕ ಉಂಟಾಗುವ ನಾನಾ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ನೋಡಿ, ಜಲಮಾಲಿನ್ಯದಿಂದ ನಾವು ಒಂದು ಅಂಕಿ ಸಂಖ್ಯೆಗಳನ್ನು ಕೊಡೋದು ತುಂಬಾ ಉತ್ತಮ. ನೀವು ಆ ವರ್ಷದ್ದು ಎಷ್ಟಿದೆ ಅಂಕಿ ಸಂಖ್ಯೆಗಳನ್ನು ಆ್ಯಡ್ ಮಾಡಿಕೊಂಡು ಹೋಗಿ. ನೆಕ್ಸ್ಟ್ ನೋಡಿ, ಐದನೇದು, ಈ ಭೂಮಿಯ ಮೇಲಿನ ನೀರಿನ ಪ್ರಮಾಣದ 70% ನೀರು ಕುಡಿಯಲು ಮತ್ತು ಬಳಸಲು ಯೋಗ್ಯ ಇಲ್ಲ. ಉದಾಹರಣೆಗೆ ಸಮುದ್ರದ ನೀರು. ಉಳಿದ 22% ನೀರು ಬಳಸಲು ಯೋಗ್ಯವಾಗಿದ್ದು ಅದನ್ನು ಕೂಡ ಮಾನವ ಕಲುಷಿತಗೊಳಿಸುತ್ತಿದ್ದಾನೆ. ನಾವು ಉಪಯೋಗಿಸೋದಕ್ಕೆ ಉಪಯೋಗಕ್ಕೆ ಬರುವಂತಹ ನೀರಿರುವುದು ಕೇವಲ 22%, 22% ನೀರು, ಅದನ್ನು ಕೂಡ ಕಲುಷಿತಗೊಳಿಸುತ್ತಿದ್ದಾನೆ. ಆರನೇದು, ಜಲ ಮಾಲಿನ್ಯದಿಂದ ಭೀಕರ ರೋಗಗಳಾದ ಕಾಲರಾ, ಟೈಫಾಯಿಡ್, ಕಾಮಾಲೆ ಮೊದಲಾದ ರೋಗಗಳಿಗೂ ಕೂಡ ಮನುಷ್ಯ ತುತ್ತಾಗುತ್ತಿದ್ದಾನೆ. ಯಾವೆಲ್ಲ ಕಾಯಿಲೆಗಳು ಜಲಮಾಲಿನ್ಯದಿಂದ ಉಂಟಾಗ್ತಾ ಇದ್ದಾವೆ, ನಾನಾ ರೀತಿಯ ಕಾಯಿಲೆಗಳು ಬರ್ತಾ ಇದ್ದಾವೆ. ಅದರಲ್ಲಿ ನಾವು ಪ್ರಮುಖವಾಗಿ ಇಲ್ಲಿ ಮೆನ್ಷನ್ ಮಾಡುವಂತಹವು ಕಾಲರಾ, ಟೈಫಾಯಿಡ್, ಕಾಮಾಲೆ ಮೊದಲಾದವು. ಇವು ಮಾರಣಾಂತಿಕ ಕಾಯಿಲೆಗಳು ಕೂಡ ಇವು ಒನ್ಸು ಬಂದರೆ ಅದರಿಂದ ಹೊರಬರೋದು ತುಂಬಾ ಕಷ್ಟ. ಈ ಕಾಯಿಲೆಗಳು ಕೂಡ ಜಲಮಾಲಿನ್ಯದಿಂದ ಬರ್ತಾ ಇದ್ದಾವೆ. ಏಳನೇದು, ವಿಶ್ವದಲ್ಲಿ ಅತಿ ಹೆಚ್ಚು ದೇಶಗಳನ್ನು ಹೊಂದಿರುವ ಖಂಡ ಅಂದರೆ ಅದು ಏಷ್ಯಾ ಖಂಡ. ಹಾಗೇನೆ ಅತಿ ಹೆಚ್ಚು ಕಲುಷಿತ ನದಿಗಳನ್ನು ಹೊಂದಿರುವ ಖಂಡ ಯಾವುದು ಅಂದರೆ ಅದು ಕೂಡ ಏಷ್ಯಾ ಖಂಡ. ವಿಶ್ವದಲ್ಲಿ ಅತಿ ಹೆಚ್ಚು ದೇಶಗಳನ್ನು ಈ ಏಷ್ಯಾ ಖಂಡ ಹೊಂದಿದೆ. ಹಾಗೆಯೇ ಅತಿ ಹೆಚ್ಚು ಕಲುಷಿತ ನದಿಗಳನ್ನು ಹೊಂದಿರುವಂತಹ ಖಂಡ ಕೂಡ ಈ ಏಷ್ಯಾ ಖಂಡ ಆಗಿದೆ. ನೆಕ್ಸ್ಟು ಎಂಟನೇದು, ಕೃಷಿಗೆ ಬಳಸುವ ಕೀಟನಾಶಕಗಳು ಭೂಮಿಯನ್ನು ಕಲುಷಿತಗೊಳಿಸ್ತವೆ. ಹಾಗೆಯೇ ಆ ಕಲುಷಿತಗೊಂಡಂತಹ ಏನಿದೆ ಜಲ ಎಲ್ಲಿಗೆ ಯಾವ ರೀತಿಯಾಗಿ ಸೇರುತ್ತೆ ಅಂದರೆ ಮಳೆ ಬಂದಾಗ ನದಿ, ಕೆರೆ, ಸರೋವರಗಳಿಗೆ ಈ ನೀರು ಹರಿದು ಹೋಗುತ್ತೆ. ಆ ಸಂದರ್ಭದಲ್ಲಿ ಆ ನೀರು ಕೂಡ ಮಲಿನಗೊಳ್ಳುತ್ತೆ. ನೆಕ್ಸ್ಟು ಒಂಬತ್ತನೇದು, ಜಲ ಮಾಲಿನ್ಯದಿಂದ ಆಗುವ ಕೆಟ್ಟ ಪರಿಣಾಮಗಳ ಬಗ್ಗೆ ಜನರಿಗೆ ಸೂಕ್ತ ಅರಿವನ್ನು ಮೂಡಿಸಿ ನೀರಿನ ಸಂರಕ್ಷಣೆ ಮತ್ತು ನೀರಿನ ಮಾಲಿನ್ಯ ತಡೆಗಟ್ಟುವ ಬಗ್ಗೆ ಪಟ್ಟಣ ಮತ್ತು ಗ್ರಾಮಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಜಲ ಮಾಲಿನ್ಯದಿಂದ ಯಾವೆಲ್ಲ ತೊಂದರೆಗಳು, ಪರಿಣಾಮಗಳು, ಕೆಟ್ಟ ಪರಿಣಾಮಗಳು ಉಂಟಾಗ್ತಾ ಇದ್ದಾವೆ ಅದರ ಬಗ್ಗೆ ಜನರಿಗೆ ಸೂಕ್ತ ಅರಿವನ್ನು ಮೂಡಿಸುವುದು. ಹಾಗೆಯೇ ಹತ್ತನೇದು, ನೀರಿಲ್ಲದೆ ಭೂಮಿಯ ಮೇಲೆ ಜೀವಸಂಕುಲ ಇರುವುದಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನೀರಿನ ಮಾಲಿನ್ಯವನ್ನು ತಡೆಗಟ್ಟುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಪ್ರಾಥಮಿಕ ಕರ್ತವ್ಯ ಆಗಿದೆ. ನಮ್ಮ ಮತ್ತು ಭವಿಷ್ಯದ ಪೀಳಿಗೆಗೆ ಶುದ್ಧ ನೀರು ಲಭ್ಯವಾಗುತ್ತದೆ ಯಾವಾಗ ಈ ಒಂದು ಜೀವ ಸಂಕುಲವನ್ನು ರಕ್ಷಿಸೋದು ನಾವು ಯಾವಾಗ ಅಂದರೆ ಜಲ ಮಾಲಿನ್ಯವನ್ನು ತಡೆಗಟ್ಟಿದಾಗ ಎನ್ನುವಂತಹ ಒಂದು ವಿಷಯವನ್ನು ಕೂಡ ನಾವು ಲಾಸ್ಟಲ್ಲಿ ನಮ್ಮ ಸಜೆಷನ್, ಸಲಹೆ, ಸೂಚನೆಗಳನ್ನು ಕೊಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೇ ನಾವಿಲ್ಲಿ 10ನೇ ಪಾಯಿಂಟಲ್ಲಿ ಮಾಡಿದ್ದೀವಿ. ನೀವು ಇದನ್ನು ಪ್ಯಾರಾವೈಸ್ ಬೇಕಾದರೂ ಬರೀಬೋದು ಅಥವಾ ಪಾಯಿಂಟ್ಸ್ ಮುಖಾಂತರ ಕೂಡ ಬರೀಬೋದು. ಕರೆಕ್ಷನ್ ಮಾಡೋರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಪಾಯಿಂಟ್ ವೈಸ್ ನೀವು ಬರೆದಾಗ. ಆದರೆ ನಮಗೆ ವ್ಯಾಕರಣಬದ್ಧವಾಗಿ ಬರೀಬೇಕಂದ್ರೆ ನೀವು ಪ್ಯಾರಾವೈಸೇನೆ ಪ್ರಬಂಧ ಬರೀಬೇಕಾಗುತ್ತೆ. ಪಾಯಿಂಟ್ಸ್ ಮೂಲಕ ಪ್ರಬಂಧವನ್ನು ಬರೀಬೋದು, ಆದರೆ ಪ್ಯಾರಾವೈಸ್ ಬರೆಯೋದು ತುಂಬಾ ಪ್ರಮುಖವಾದದ್ದು. ನಾವು ಒಂದು ಪಾಯಿಂಟಿಂದ ಒಂದು ಪ್ರಬಂಧವನ್ನು ಬರೀಬೋದು, ಹಾಗೆಯೇ ಎರಡು ಪಾಯಿಂಟನ್ನು ಹಾಕ್ಕೊಂಡು ಒಂದು ಪ್ಯಾರಾ ಮಾಡಿಕೊಂಡು ಕೂಡ ಪ್ರಬಂಧವನ್ನು ಬರೀಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಜಲ ಮಾಲಿನ್ಯ ಕುರಿತಂತೆ ಪ್ರಬಂಧ ರಚನೆ ಮಾಡುವುದು ಹೇಗೆ ಅಂತ ಈ ವಿಡಿಯೋ ಮುಖಾಂತರ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದೊಂದು ಹೊಸ ಟಾಪಿಕ್ ಅಥವಾ ಹೊಸ ವಿಷಯದೊಂದಿಗೆ ಪ್ರಬಂಧ ರಚನೆ ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳುವ ಮುಖಾಂತರ. ಮತ್ತೆ.